ವಾಸಿಸಲು ಸ್ವತಃ ಮನೆಯಿದ್ದರೂ ಇಲ್ಲದಂತಾಗಿ ಇಳಿ ವಯಸ್ಸಿನಲ್ಲಿ ದೇವಸ್ಥಾನದಲ್ಲಿ ವಾಸಿಸುವ ವೃದ್ಧ. ಚಿಕ್ಕೋಡಿ ತಾಲೂಕಿನ ಹಿರೇಕೂಡಿ ಗ್ರಾಮದ ರತ್ನಪ್ಪ ಸಂತ್ರಪ್ಪ ಕಟ್ಟಿ, ವಯಸ್ಸು 77 ವರ್ಷ, ಉದ್ಯೋಗ ಹೆಸ್ಕಾಂ ಲೈನ್ಮನ್ ಆಗಿ ನಿವೃತ್ತಿ ಹೊಂದಿರುವ ಈ ವ್ಯಕ್ತಿಯ ಹಿರಿಯ ಮಗನಾದ ಅಶೋಕ್ ರತ್ನಪ್ಪ ಕಟ್ಟಿ ಹಾಗೂ ಅವನ ಹೆಂಡತಿ, ಮಗ ಈತನನ್ನು ಸುಮಾರು 5 ತಿಂಗಳಾಯಿತು ಈತನು ಸ್ವತಃ ಕಟ್ಟಿದ ಮನೆಯಿಂದ ಹೊರಹಾಕಿದ್ದಾರೆ. ಮಕ್ಕಳಿಗಾಗಿ ವಾಸಿಸಲಿಕ್ಕೆ ಇದೇ ಗ್ರಾಮದಲ್ಲಿ ಹಿರಿಯ ಮಗನಾದ ಅಶೋಕನಿಗೆ ವಾಸಿಸಲು ಇನ್ನೊಂದು ಮನೆಯನ್ನ ನಿರ್ಮಿಸಿಕೊಟ್ಟಿರುತ್ತಾರೆ. ಕುಡಿತದ ಚಟ ಇರುವ ಅಶೋಕ್, ನಾನು, ನನ್ನ ಹೆಂಡತಿ, ನನ್ನ ಕಿರಿಯ ಮಗ ಒಂದು ಮನೆಯಲ್ಲಿ ವಾಸಿಸುತ್ತಿದ್ದು, ನನ್ನ ಕಿರಿಯ ಮಗ ನನ್ನ ಹಾಗೂ ನನ್ನ ಹೆಂಡತಿಯ ದೇಕರಿಕೆಯನ್ನ ಮಾಡುತ್ತಿರುವ ಕಾರಣಕ್ಕಾಗಿ ಅವನು ನನ್ನ ಜೊತೆಯೇ ವಾಸಿಸುತ್ತಿದ್ದ.
ರತ್ನಪ್ಪ ಸಂತ
ನನ್ನ ಹಿರಿಯ ಮಗನಾದ ಅಶೋಕ್ ರತ್ನಪ್ಪ ಕಟ್ಟಿ, ಅವನ ಹೆಂಡತಿ, ಅವನ ಮಗ ಚಿತ್ರಹಿಂಸೆ ನೀಡಿ ನನ್ನನ್ನ ಮನೆಯಿಂದ ಹೊರಹಾಕಿದ್ದಾರೆ.
ಇಲ್ಲಿ ದೊಡ್ಡ ಮಗ ಮತ್ತು ಮೊಮ್ಮಗ ಡೆತ್ ಅವ್ರು ಎಲ್ಲಿ ಕಾಣಲಿಲ್ಲ.
ಸುಮಾರು ಕಳೆದ 5 ತಿಂಗಳುಗಳಿಂದ ಹೊರವಾಸಿಸುತ್ತಿದ್ದೇನೆ.
ನಾವು ಬೇಸ್ ನೋಡಿದ್ರು ನಿಂತರು ಹಂಗೆ ತಿರುಗಿ ಹೋದ್ರು.
ಈಗ ಸದ್ಯಕ್ಕೆ ಕಲ್ಲೋಳ ಗ್ರಾಮದ ಹನುಮಪ್ಪನ ದೇವಸ್ಥಾನದಲ್ಲಿ ವಾಸಿಸುತ್ತಿದ್ದೇನೆ. ಮನೆಗೆ ಹೋಗಲಿಕ್ಕೆ ಪ್ರಯತ್ನ ಪಟ್ಟರೆ ನನ್ನನ್ನು ಹೊಡೆ ಬಡೆ ಮಾಡುತ್ತಾರೆ.
ಇಲ್ಲಿ ಬಂದು ಒಂದು ತಿಂಗಳ ಮ್ಯಾಗ
ನನಗೆ ಮನೆಗೆ ಬರಲು ಅವಕಾಶ ಕೊಡುತ್ತಿಲ್ಲ.
ಊಟ ಇಲ್ಲೇ ಹೋಟೆಲ್ ಮಾಡ್ತೀವಿ.
ನನ್ನ ಹಿರಿಯ ಮಗ ಅಶೋಕ್ ರತ್ನಪ್ಪ ಕಟ್ಟಿ ಇವರಿಂದ ನನ್ನ ಜೀವಕ್ಕೆ ಅಪಾಯವಿದೆ.
ಹೋಟೆಲ್ದಾಗ ತಂದು ತರ್ತೇನು ಹೋಟೆಲ್ದಾಗ ಇಲ್ಲಂದ್ರೆ ಇಲ್ಲಿ ಬಂದು.
ಸದರಿ ವಿಷಯದ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಠಾಣೆ ಗಮನಕ್ಕೆ ತಂದರೂ ಏನು ಪ್ರಯೋಜನವಾಗಿಲ್ಲ.
ನಾವು ಲೈನ್ಮನ್ ಇದ್ದೀವಿ.
ಹಿರೇಕೋಡಿ ಗ್ರಾಮದ ದೇವಸ್ಥಾನಗಳಲ್ಲಿಯೂ ಮಲಗಿದರೂ ಸಹಿತ ಅಲ್ಲಿಯೂ ಕೂಡ ಬಂದು ಹೊಡೆಬಡೆ ಮಾಡುತ್ತಾರೆ.
ರಿಟೈರ್ಡ್ ಆಗಿದೆ.
ಅದಕ್ಕಾಗಿ ನಾನು ಪಕ್ಕದ ಗ್ರಾಮದ ಕಲ್ಲೋಳ ಗ್ರಾಮದ ಹನುಮಪ್ಪನ ದೇವಸ್ಥಾನದಲ್ಲಿ ವಾಸಿಸುತ್ತಿದ್ದೇನೆ.
ರಿಟೈರ್ಡ್ ಆಗಿಲ್ಲ. ಒಂದು ತಿಂಗಳಾಯ್ತು.
ನನ್ನ ವೃದ್ಧ ವಯಸ್ಸಿನಲ್ಲಿ ನನ್ನ ಸ್ವಂತ ಮಾಲ್ಕಿ ಮನೆಯಲ್ಲಿ ನನ್ನ ಹೆಂಡತಿ ಜೊತೆ ಇರಲಿಕ್ಕೆ ಹಾಗೂ ನನ್ನ ಜೀವ ರಕ್ಷಣೆಯನ್ನ ಮಾಡಬೇಕೆಂದು ಕೋರುತ್ತೇನೆ.
ಚಿಕ್ಕೋಡ್ಯಾಗ 4 ತಿಂಗಳು ಇದ್ದೀವಿ. ಅಲ್ಲೆಲ್ಲ ಹುಡುಗರಿಗೆ ಸಣ್ಣ ಹುಡುಗರ್ದ ಸಾಲಿ ತರಾಸಾಗನ ಅವ್ರು ಹೋಗೋಣ ಹಿಂಗೆ ಮಾಡ್ಕೇಸಿಂದ ನೀವು ಬಂದ್ರೆ ಚಲೋ.
Bureau report Raghavendra Mommadlanavar, Hello Hukkeri news, Chikkodi.
ಮತ್ತು ಹೆಂಗೆ ಮಾಡೋದ ತಂದ ಬಿಡ್ಸ್ಕೊಂಡ್ ಬಂದೀವಿ ನಾವು. 2-3 ತಿಂಗಳದಾಗ ಮತ್ತೆ ಪೊಲೀಸ್ ಬಂದ ಕೇಸಿಂದ ಆ ಫಾರ್ಮ್ ತೊಗೊಂಬಂದ್ರು. ಸಹಿ ಅಟ್ಟ ಮಾಡ್ಕೊಂಡು ನನ್ನ ಫೋನ್ ನಂಬರ, ನನ್ನ ಹೆಸರ ಬರ್ಕೊಂಡು ಕೇಸಿಂದ ನನಗೆ ಅದನ್ನು ಯಾವ ಬ್ಯಾಂಕ್ ನನಗೆ ಗುರ್ತಿಲ್ಲ. ನಾ ಆಗಿದೆ ಕೋರ್ಟ್ದಾಗ ಜಾಮೀನು ನಿಮ್ಮ ಆಗಿದೆ ಕರೆಕ್ಟ್ ಐತಿ, ಅದಕ್ಕೇನಿದೆಲ್ಲ ಗಣಿ ಮುಲ್ಲಾ ಅಂತ ಕೇಸಿಂದ ಚಿಕ್ಕೋಡಿ ಅವ.
ಆಯ್ತು, ಈಗ ಮನೆ ಬಿಟ್ಟು ಹೊರಗೆ ಬಂದಿಯಲ್ಲ, ಎದ್ರ ಸಂಬಂಧ ಬಂದಿ?
ಹ್ಞೂ ಹಾಂ, ಅವ ಇಬ್ರು ಮಂದಿ ಮಗ ಅಪ್ಪ ಬಡಗಿನ ತೊಗೊಂಡ್ಬಂದ್ರಲ್ಲ, ನಾ ಒಬ್ಬ ಮನುಷ್ಯ.
ಹ್ಞೂ ಹ್ಞೂ
ಸಣ್ಣ ಮಗ ಭೀ ಎಲ್ಲ ದೊಡ್ಡಿಗೆ ಹೋಗಿದ್ದ, ಹೆಣ್ಮಕ್ಳು ಭೀ ಘಟ ಬರ್ಬ ಕಾರ್ಯಕ್ರಮ ಇತ್ತು, ಆ ಕಡೆ ಹೋಗಿದ್ರು.
ಹ್ಞೂ ಹ್ಞೂ ನಿನ್ನೇನು ಮಾಡ್ತಾರ?
ಹ್ಞೂ, ನಾ ಒಬ್ಬನ. ಹಾಂ, ನಮ್ಮ ಹೆಂಡ್ತಿ ಮನ್ಯಾಗ ಆರಾಮ.
ಅವ್ರು ಇದ್ರಕ್ಕಿಲ್ಲ ನೀನು ಬಿಡಿಯತ್ನಾಗ?
ಹಾಂ, ಇಲ್ರಿ, ಯಾರೂ ಇಲ್ಲ.
ಹ್ಞೂ ಹ್ಞೂ
ಹ್ಞೂ, ಮುಂದೆ ನಮ್ಮ ಕಾಕನ ಮಗ ಸಕಟ್ಟಿಲ್ಲ, ಬರೀ ಒಂದು ಹುಡುಗಿತ್ತು.
ಹ್ಞೂ ಹ್ಞೂ
ಬಂದ ಕೇಸಿಂದ ಬಾತ್ರೂಮ ಸಂಡಾಸ್ ರೂಮ ಎಲ್ಲ ಹುಡುಕ್ಯಾಡಿ ಕೇಸಿಂದ ಆದ್ರೆ ಮುಂದೆ ನಿದ್ದೆನ ಖರೆ ಕಾಣಿಲ್ಲ ಅವ್ರಿಗೆ.
ಹ್ಞೂ
ಮುಂದೆ ನಿದ್ದೆನ ಅವ್ರು ಏನಂದರು ಏನಿಲ್ಲ, ಮತ್ತು ಯಾರಿಗೂ ಗುರ್ತಿಲ್ಲ, ಊರನ್ ಮಂದಿಗೆ ಸಕಟ್ ಗುರ್ತಿಲ್ಲ ರೀ.
ಹ್ಞೂ
7:30 ರಾತ್ರಿ
ಬಾ ಬಡಿದ್ರು?
ಬಡಿದಿಲ್ಲ, ಬರೀ ಬಡಿಗೆ ತೊಗೊಂಡ್ಬಂದ್ರು ನಾ ಖಾನೇ ಇಲ್ಲ ಅವ್ರಿಗೆ.
ಹ್ಞೂ
ಖಾನಿಲ್ಲ ಅಂದ್ರೆ ನನ್ನ ಹತ್ತೇಲಿ ಒಂದ ಒಬ್ಬ ಮತ್ತೆ ಅವನಿಂದ ನಾವು ಉಳಿಸ್ತೇವೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಮತ್ತೇನಿಲ್ಲ.
ಐ ಡ್ಯೂಟಿ ಮಾಡಿ ಬಂದೆ. ಆ ಮತ್ತೆ ನನಗೆ ಅದ್ರ ಮ್ಯಾಗ ಬೆನ್ನ ಮ್ಯಾಗ ಇಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತೇನಿಲ್ಲ. ಮತ್ತು ಈ ನಮೂನಿ ಮಾಡ್ಕೋತೇನೆ ಅದೇ ನನಗೆ ಸರ್ವೀಸ್ನಾಗ ನನ್ನ ವಯಸ್ಸಾದ ಸಕಟ್ ಯಾವುದು ಇದ ಇಲ್ಲ.
ಏನು ನೀವು?
ನಾವು KEB lineman ಇದ್ವಿ.
ಎಷ್ಟು ವರ್ಷ ಮಾಡಿದ್ರಿ?
ನಾವು 39 ವರ್ಷ ಮಾಡೀವಿ.
ಹ್ಞೂ ಹ್ಞೂ.
ನನದಿಗೆ ಬಂದ ಕೇಸಿಂದ ಐಗಳಿಗೆ ಒಂದು 15 ವರ್ಷ ತೆಗ್ದಾರೆ, 10ನೇ ತಾಲೂಕು ರೀ.
ಹ್ಞೂ.
ಅಲ್ಲಿಂದ ಸದಲಗಾಕ ಬೈನು, ಸದಲಗಾಕ ಮನ್ಕಾಪುರ, ಕಾರತಗ, ಕಾರತಗದಿಂದ ನನದಿಗೆ ಬೈನು.
ಎಷ್ಟು ವರ್ಷ ಆಯ್ತು ನಿಂದು ರಿಟೈರ್ಡ್ ಆಗಿ?
ರಿಟೈರ್ ಆಗಿ 2006.
2006ರಾಗ.
ಆರು.
ಪೆನ್ಷನ್ ಎಷ್ಟು ಬರ್ತೈತೆ ರೀ?
ಪೆನ್ಷನ್ ಒಂದು 60 ರೂಪಾಯಿ, 60,000 ಬರ್ತೈತಿ.
60,000.
ಹ್ಞೂ.
ಎಷ್ಟು ನೀನೇ ತೊಯ್ತೇವೆ, ಮಕ್ಳಿಗೆ ಕೊಡ್ತೀವ?
ಹ್ಞೂ, ಈಗ ಮಕ್ಳಿಗೆ ಕೊಡ್ದು ಅಂದ್ರೆ ಈಗ ಅನ್ಕ ಒಬ್ಬ ಮಗ ಇದಾನಾರೆ.
ಹ್ಞೂ.
ಮತ್ತು ಅದ್ರ ಲೋನ್ ಅದ ಇನ್ನೂ ಕಳಿಬೇಕಲ್ಲ ಸರ್, ಮನೆ ಕಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಖರ್ಚು ಮಾಡಿ ಬೋರ್ ಹೊಡೆದೇನು ಸ್ವಂತ.
ಹ್ಞೂ.
ಅದೆಲ್ಲ ಐತಿ. ಅದಕ್ಕೇನು ಇದ ಇಲ್ಲ.
ಈಗ ನೀವು ಒಬ್ಬ ಮಗ ಆಸ್ತಿ ಮಾಡಿಯೋ, ಇಬ್ರಿಗೂ ಸಮ ಮಾಡಿಯೋ?
ಏನಿಲ್ಲ ರೀ, ಈ ಕಟ್ಟಂಗೆ ಕಟ್ಟಿದೇನ್ರಿ ನಾ.
ಹ್ಞೂ.
ಆದ್ರೆ ಇವು ಸರಿಯಾಗಿ ನಿಲ್ಲಬೇಕಲ್ಲ.
ಹ್ಞೂ ಹ್ಞೂ.
ಇದು ಸ್ವಂತ ಗಳಿಗೆ ನಂದ.
ಹ್ಞೂ.
ಅವ್ರದ್ದು ಅನ್ಕಾಲಿ ಊರಾಗ ಮನೆ ಐತಿ. ಈ ಮನೆ ಕಟ್ಟುತನ ನಾವು ಹೊಲ್ದಾಗಿದ್ದೀವಿ ರೀ. ಸಣ್ಣ ಮಗ, ನಾನು, ಮುದುಕಿ.
ಹ್ಞೂ. ಹ್ಞೂ.
ಊರಾಗಿಲ್ಲ. ರಿಟೈರ್ಮೆಂಟ್ ಕಟ್ಟಿದೀವಿ ನಾವು ಒಟ್ಟ.
ಹ್ಞೂ.
ಅಣ್ಣ ತಮ್ಮ ಇಬ್ಬರು ಮಂದಿ, ಮೂರು ಮಂದಿ.
ಹ್ಞೂ. ಹ್ಞೂ.
ಆದ್ರೆ ಪಾಲ ಬೀನ ನಾವು ಹಚ್ಚೋಲ್ಲ ಇದ್ದೆವು. ಈಗ ಪಾಲ ಹಚ್ಕೊಂಡು ಯಾನ ಅವ್ರವ್ರ ಮಾಡಿದಾರೆ. ನಾವು ನಾಲ್ಕು ಮಂದಿ ಅಣ್ಣ ತಮ್ಮ. ಒಬ್ಬಿದ್ದ ದೂಸ್ರಾ ಕಡೆ ರೀ, ಅವಂಗೂ ಪಾಲ ಕೊಡ್ಬೇಕ್ರೆ. ನಾಲ್ಕು ಪಾಲ ಹಚ್ಚಿದಾರೆ ರೀ, ನಾಲ್ಕು ಮಂದಿ ನಾವು. ಅವ್ರವ್ರ ಮನೆ ಕಟ್ಕೊಂಡಾರ. ಮನೆ ಕಟ್ಕೊಂಡ್ ಒಳಗೆ ರೀ ಬೇಗರ ಮನೆ ಯಾಡ್ ಆಗಿದಾವೆ.
ಹ್ಞೂ.
ಅಂಥದ್ದು ಬೇಗರ್ ಮನೆ ಕಟ್ಟೋದಿಲ್ಲ ರೀ. ಮ್ಯಾಗ ಗಾಡಿ ಏರ್ಸಿಬಿಟ್ರು, ನೀರು ಬೀಳ್ದಿಲ್ಲ ರೀ ಕಡೆ. ಬೀಳಾರ್ಕ ಅದು ಬಿದ್ದು ಹೋಯ್ತು ರೀ ಮನೆ ಹೊಲಿ.
ಹ್ಞೂ.
ಅದು ಬೇಗರ್ ಮನೆ ಕಟ್ಟಿರು, ಅದಕ್ಕೆ ತಾರೀಕಿಲ್ಲ, ಏನಿಲ್ಲ, ಏನು ಬೇಕಾದಾಗಿದೆ.
ಈಗ ನಿಮ್ಮ ಮನೆಗೆ ಆದ್ರೆ ನಿನ್ನ ಮಗ ಕರ್ಕೊತಾನಲ್ಲ ಮನ್ಯಾಗ?
ಹಾಂ.
ಈಗ ಮನೆಗೆ ನೀವು ಹೋದೆ ಅಂದ್ರೆ?
ಮನೆಗೆ ಹೋದ್ರೆ ಪಾಲನ ಹಚ್ಕೊಂಡಾರ, ಗಾಡಿನೇ ಏರ್ಸ್ಕೊಂಡು ಕೂತಾರ ರೀ. ನಾವು ಹೋದ್ರೆ ನಾನು ಬಡ್ಯಾರನ್ನಾರ ಅವರು.
ಅಲ್ಲ, ಈಗ ನಿನ್ನ ಮಗ ನಿನ್ನ ಮನ್ಯಾಗ ಕರ್ಕೊತಾನಲ್ಲ ಅಂತ.
ಅದು ಏನು ಕರ್ಕೋದನ್ಕ ಬಿಟ್ಟು ಬಿಡ್ರಿ, ಖಲಾಸನ ಮಾಡ್ದೆ ಇದು ಮಾತ್ರ ಹಚ್ಚೈತಿ.
ಕ್ಲಾಸ್ ಮಾಡ್ತಾನಂತ. ಹ್ಞೂ ಹ್ಞೂ.
ಇಟ್ಟ ನೀ ಬಂದೆ ಅಂದ್ರೆ ಇಲ್ಲಿ ಖಲಾಸ್. ನಮ್ಮ ಅಂತಮ್ಮರ ಹುಡುಗರಿಗೆ ಸಕಟ್ ಅಂಜಿಕೆ ಹಾಕಿದ.
ಹ್ಞೂ.
ಒಬ್ರಿಗೆಲ್ಲ ನಮ್ಮ ಮೂರು ಮನೆ, ನಮ್ಗೆ ಬಾಬಾಗಳ ಮೂರು ಮಂದಿ ಅಣ್ಣ ತಮ್ಮ, ಅವ್ರವ್ರ ಪಾಲ ಹಚ್ಕೊಂಡು ಮನೆ ಕಟ್ಕೊಂಡು ಪರದೇಶರಿ ಇದ್ದು.
ಹ್ಞೂ.
ಅದ್ರಾಗ ನಾವು ಏನು ಮಾಡಿದ್ವು, ಈ ಮೂರು ಇಬ್ಬರು ಮಂದಿ ದುಡ್ಡೇ ನಾನು ಮನೆ ಜನ ನಾವು ದೊಡ್ಡದು ಹಿಡಿದು ಕೇಸಿಂದ ಒಂದೇ ಜಾಗದಾಗ ತೊಗೊಂಡಿವಿ ಜಾಗಾರೆ.
ಹ್ಞೂ ಹ್ಞೂ.
ಪಾಲ ಆಟ ಜರ ಜಗಳ ಮಾಡ್ಕೋಬೇಡ.
ಹ್ಞೂ.
ಇಲ್ಲ, ನೀವು ಉಳಿದು ನೀವು ತಗೋರಿ, ಇಬ್ಬರು ತಗೋರಿ ಅಂತ ನಮ್ಮಪ್ಪ ಹೇಳಿದ್ರಿ.
ಹ್ಞೂ.
ನಮಗೆ ಏಕ್ ಟಾಕ ಕೊಟ್ಟರು. 60-60 ಫೂಟ್ ಬಂದೈತಿ. ಊರಾಗಿನ ಮನೆ, ಊರಾಗಿನ ಮನೆ.
ನಿಮ್ಮ ಹೆಸ್ರು ರೀ? ನಿಮ್ಮ ಹೆಸರು ರೀ?
ರತ್ನಪ್ಪ ಸಂತರಾಮ್ ಕಟ್ಟಿ.